ಸೊ ವಿಡಿಯೋ ಮಾಡ್ತಾ ಇದ್ರು.
ಹಾಂ, ಮಾಡಕತ್ತಿ.
ಆ, ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ಸರ್ವಧರ್ಮ ಸಮಾಜಸೇವಕನಾದ Hanumantha kote. ಇಂದು ನೂತನವಾಗಿ ನಮ್ಮ ಮಾನ್ವಿ ತಾಲೂಕಿನ ತಹಸೀಲ್ ಆಫೀಸ್ಗೆ ಆಗಮಿಸಿ ತಹಸೀಲ್ದಾರ್ ಚೇಂಬರನ್ನು ಅಲಂಕರಿಸಿರುವ ಆ, ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಆ, ಏನು?
Raju Firangi sir, Raju Firangi sir.
Raju Firangi ಸಾಹೇಬರಿಗೆ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಕಡೆಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ವಾಯ್ ಸಾಹೇಬರು ಈಗಾಗಲೇ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಭಾಳಷ್ಟು ತಮ್ಮದೇ ಆದ ಪ್ರಾಮಾಣಿಕವಾಗಿ ಬಂದಂಥ ಸಾರ್ವಜನಿಕರಿಗೆ ನಿಸ್ವಾರ್ಥವಿಲ್ಲದ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ವಾಯ್ ಸಾಹೇಬರು. ಅದೇ ರೀತಿ ನಮ್ಮ ಫಿರಂಗಿ ಸಾಹೇಬರು ಬಂದಿರತಕ್ಕಂಥ ಸಂತೋಷಕರ ವಿಷಯ. ಇಲ್ಲಿರ್ತಕ್ಕಂಥ ಮಾನ್ವಿ ತಾಲೂಕಿನ ಜನಗಳಿಗೆ ತಮ್ಮ ಪ್ರಾಮಾಣಿಕವಾದಂಥ ಕೆಲಸಕ್ಕೆ ಸೇವೆಗಳನ್ನು ನಿಸ್ವಾರ್ಥವಿಲ್ಲದ ಸೇವೆ ಸಲ್ಲಿಸಬೇಕು. ನೀವು ಮಾಡತಕ್ಕಂಥ ಸೇವೆ ಹೀಗೆ ನಿರಂತರವಾಗಿ ನೆಲೆಯಾಗಿ ಉಳಿಬೇಕಂದ್ರೆ ಎಲ್ಲರ ದೀನ ದಲಿತರ ಕಷ್ಟ ಸುಖಗಳನ್ನು ತಾವು ಆಲಕ್ಷಿಸಿ ಸೇವೆ ಸಲ್ಲಿಸ್ಬೇಕಂತ ತಾ ತಮ್ಮಲ್ಲಿ ನಾನು ಆ, ಈ ಒಂದು ಆ, ಆ ಸಮಯದಲ್ಲಿ ನಾನು ವ್ಯಕ್ತಪಡಿಸುತ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ನಿಮ್ಗೆ ಒಳ್ಳೇದಾಗಲಿ. ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಅನೇಕ ಮಹಾನ್ ಪುರುಷರ ಆಶೀರ್ವಾದ ಸದಾ ನಿಮ್ಮಿಬ್ಬರ ಮೇಲೆ ನೆಲೆಯಾಗಿರ್ಲಂದು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ ಸರ್.